Welcome to Jai designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತೊಂದು ದಿನ ನೋಡೋಣ thirty by forty east facing plot plot ಅಂದರೆ ಪೂರ್ವಕ್ಕಿರುವಂಥ ಮುಖ ಮಾಡಿರುವಂಥ ಪ್ಲಾಟ್ನಲ್ಲಿ ನಾವು ನಿಮಗೆ ಟೂ ಬಿ ಎಚ್ ಕೆ ಮನೆಯ ಪ್ಲ್ಯಾನ್ ಮಾಡಿ ತೋರಿಸ್ತಾ ಇದ್ದೀವಿ ಫ್ರೆಂಡ್ಸ್. ಇದು ನಿಮಗೆ ಟೋಟಲ್ ಆಗಿ ವಾಸ್ತು ಪ್ರಕಾರ ಸಿಗುತ್ತೆ. ಇದು ನಿಮಗೆ ಕಂಫರ್ಟಬಲ್ ಆಗಿ ಇದರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಮನೆ ಸಿಗುತ್ತೆ. ಅದರಲ್ಲಿ ನಿಮಗೊಂದು attach toilet bathroom, common toilet bathroom, totally ನಿಮಗೆ ಕಿಚನ್ ಒಳಗೆ ಡೈನಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಸಪೋರ್ಟ್ ಮಾಡ್ತಾರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಮ್ಮ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನಿಮ್ಮ ಮನಮೆಚ್ಚಿನ ನಿಮ್ಮ ಒಂದು ಡ್ರೀಮ್ ಇರುತ್ತಲ್ಲ, ಮನೆ ಕಟ್ಟಬೇಕು ಅನ್ನೋದು. ಮನೆ ಕಟ್ಟಬೇಕಂದ್ರೆ ನಿಮಗೆ ಪ್ಲ್ಯಾನ್ ಅಂತೂ ಬೇಕೇ ಬೇಕು. ಇದು ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಆದರೆ ನೀವು ಪ್ರತಿಯೊಂದು ನಿಮಗೆ ವಾಸ್ತು ಪ್ರಕಾರ ನಮ್ಮ ಚಾನಲಲ್ಲಿ ಪ್ಲ್ಯಾನ್ ಸಿಗ್ತಾ ಹೋಗುತ್ತವೆ. ಇದು ನೋಡಿ ನಿಮಗೆ ಫ್ಯೂಚರಲ್ಲಿ ಯೂಸ್ ಆಗುತ್ತೆ, ಆಗಬಹುದೇನೋ ಆಗೇ ಆಗುತ್ತೆ. ಹಾಗಾಗಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನಾನು ನೀವು ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಗೇಟ್ ಇದೆ. ಗೇಟ್ ನೀವು ಎಂಟ್ರಿ ಮಾಡಿಕೊಳ್ಳಿ ಬಂದು ಕಾರ್ ಪಾರ್ಕಿಂಗಲ್ಲಿ ನಿಂತ್ಕೊಂತೀರ. ಇದು ನೋಡಿ ಎಂಥ ಒಳ್ಳೆಯದಂಥ ಕಾರ್ ಪಾರ್ಕಿಂಗ್ ಸಿಗುತ್ತೆ ಅಂದರೆ ನಿಮಗೆ ಈಸ್ಟ್ ಫೇಸಿಂಗ್ ಪ್ಲಾಟಲ್ಲಿ ಇದು. ಇದು ನೋಡಿ ಹದಿನೈದು ಫೀಟ್ ಒಂದು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹನ್ನೆರಡು ಫೀಟ್ ಎಂಟು ಇಂಚ್ ಸಿಗುತ್ತೆ. ಆರಾಮಾಗಿ ನೀವು ಎರಡು ಕಾರ್ ಕೂಡ ಇದರಲ್ಲಿ ಪಾರ್ಕ್ ಮಾಡ್ಕೋಬೋದು. ಹಾಗೆ ಟೂ ವೀಲರ್ ಕೂಡ ಒಂದಿಂದ ಮೂರು ಗಾಡಿ ಆರಾಮಾಗಿ ನೀವು ಟೂ ವೀಲರ್ನು ಪಾರ್ಕ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನೋಡಿ ಕಾರ್ ಪಾರ್ಕಿಂಗಲ್ಲಿ ನಿಮಗೆ ಒಂದು ಸ್ಟೇರ್ಕೇಸ್ ಕೂಡ ಇದರಲ್ಲಿ ಸಿಗುತ್ತೆ. ಮೇಲ್ಗಡೆ ಹೋಗೋಕ್ಕೆ ಆರು ಫೀಟ್ ನಾವು ಇಲ್ಲಿ ಬಿಟ್ಟಿದ್ದೀವಿ, ಮೂರು ಬೈ ಮೂರದ್ದು. ಆರಾಮಾಗಿ ನಿಮ್ಗೆ ಕಂಫರ್ಟೇಬಲ್ ಆಗಿ ಫ್ಯೂಚರಲ್ಲಿ ನೀವು ಮನೆ ಕಟ್ಟುವಾಗ ಇದೇ ಥರ ಮನೆ ಕಟ್ತಾ ಇರ್ತೀರಲ್ಲ, ಅವಾಗ ನಿಮಗೆ ಇದು ಯೂಸ್ಫುಲ್ ಆಗುತ್ತೆ. ಹಾಗಾಗಿ ನಿಮಗೆ ಸಪೋಸ್ ನೀವು ಮ್ಯಾಕ್ ಕಟ್ಟು ರೆಂಟಿಗೆ ಕೊಟ್ಟರು ಇಲ್ಲಿ ಆರಾಮಾಗಿ ಟೂ ವೀಲರು ಅವರು ನಿಮ್ಮ ರೆಂಟರು ಆರಾಮಾಗಿ ಇಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂದ ನಾವು ಒಳಗಡೆ ಹೋಗೋಣ. ಇದು ಎಂಟ್ರಿ ಇದೆ. ಎಂಟ್ರಿ ಮಾಡಿದ ಕೂಡ ನೀವು ಬಂದು ಲಿವಿಂಗಲ್ಲಿ ನಿಂತ್ಕೊತೀರಾ. ಇದು ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದಂತ ನಿಮಗೊಂದು ಲಿವಿಂಗ್ ಸಿಗುತ್ತೆ ಅಂದರೆ ಹದಿನಾಲ್ಕು ಫೀಟ್ ಎಂಟು ಇಂಚ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ಕೂಡ ನಿಮ್ಗೆ ಹನ್ನೆರಡು ಫೀಟ್ ಸಿಗುತ್ತೆ. ನೋಡಿ ಎಂಥ ಒಂದು ಒಳ್ಳೆಯದಂತ ನಿಮಗೆ ಈ ಪ್ಲ್ಯಾನಲ್ಲಿ ನಿಮಗೆ ಲಿವಿಂಗ್ ಕೂಡ ಸಿಗುತ್ತೆ. ಅದು ಟೋಟಲಾಗಿ ವಾಸ್ತು ಪ್ರಕಾರ ಸಿಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಲಿವಿಂಗ್ ನೋಡಿದಿರಾ ನೀವು. ಸಪೋ ಸಪೋಸ್ ಆಗಿ ನಿಮಗೆ ಇಲ್ಲಿದ್ದ ಫರ್ನಿಚರ್ಸ್ ಏನೋ ಬೇಕಾದರೂ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಒಳ್ಳೆಯದಂತ ನಿಮಗೊಂದು ಲಿವಿಂಗ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ. ಹಾಗೆ ಲಿವಿಂಗಲ್ಲಿ ಇನ್ನೊಂದು ಒಂದು ಇದು ಕಾಣುತ್ತೆ, ಡೋರ್ ಕಾಣುತ್ತೆ. ಗ್ಲಾಸ್ ಡೋರ್ ಕೊಟ್ಟಿದ್ದೀವಿ ಸ್ನೇಹಿತರೆ. ಇದು ಗ್ಲಾಸ್ ಡೋರ್. ಇದು ಇದರಲ್ಲಿ ಗ್ಲಾಸ್ ಡೋರ್ ನೀವು ಓಪನ್ ಮಾಡಿ ಬಂದರೆ ನೀವು ಒಂದು ಕಿಚನಲ್ಲಿ ಬಂದು ನಿಂತ್ಕೊತೀರ. ನಿಮ್ಗೆ ಕಿಚನ್ ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯದಾದ ಕಿಚನ್ ಸಿಗುತ್ತೆ ಅಂದರೆ ಒಂಬತ್ತು ಫೀಟ್ ಒಂಬತ್ತು ಇಂಚ್ ನಿಮ್ಗೆ ಅಗಲ ಸಿಗುತ್ತದೆ. ಉದ್ದಕ್ಕೆ ನಿಮ್ಗೆ ಹದಿನಾಲ್ಕು ಫೀಟ್ ಎರಡು ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಎಂಥ ಒಳ್ಳೆಯಂಥ ಒಂದು ಕಿಚನ್ ಸಿಗುತ್ತೆ. ವಿತ್ ನಿಮಗೆ ಇಲ್ಲೇ ಡೈನಿಂಗ್ ಕೂಡ ಇಲ್ಲೇ ಆರಾಮಾಗಿ ನೀವು ಇಟ್ಟು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಕಿಚನ್ ತುಂಬಾ ದೊಡ್ಡದಾಗಿ ನಿಮಗೆ ಸಿಗುತ್ತೆ. ಹಾಗೆ ಒಂದು ಸ್ಮಾಲ್ ಆದಂಥ ಪೂಜಾ ರೂಮ್ ಕೂಡ ಇದರಲ್ಲಿ ಕೊಟ್ಟಿದ್ದೀವಿ. ಅದು ಸ್ಮಾಲ್ ಆಗಿ ಕೊಟ್ಟಿದ್ದೀವಿ, ಯಾಕಂದರೆ ನೀವು ಫೆಸ್ಟಿವಲಲ್ಲಿ ಇಲ್ಲಿ ಪೂಜೆ ಮಾಡಿದ್ರು ಕಿಚನಲ್ಲಿ ನಿಮ್ಮ ಪೂರ ಫ್ಯಾಮ್ಲಿ ಕುಂತು ನೀವು ಕುಂತು ಪೂಜಾ ಪಾಠ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಿಮಗೆ ಕಿಚನ್ ಇನ್ನೊಂದು ಡೋರ್ ಕಾಣುತ್ತೆ, ಅದು ಯುಟಿಲಿಟಿದು. ನೋಡಿ ಸ್ನೇಹಿತರೆ, ಇದು ಯುಟಿಲಿಟಿ ಇದೆ ಮನೆಯದು. ಕಿಚನ್ ಅಂದಮೇಲೆ ಯುಟಿಲಿಟಿ ಬೇಕೇ ಬೇಕು. ಯುಟಿಲಿಟಿ ಬಂದುಬಿಟ್ಟು ಮೂರು ಫೀಟ್ ನಿಮ್ಗೆ ಅಗಲಕ್ಕೆ ಸಿಗುತ್ತೆ ಸ್ನೇಹಿತರೆ. ಹದಿನಾಲ್ಕು ಫೀಟ್ ಹನ್ನೊಂದು ಇಂಚ್ ನಿಮಗೆ ಅಗಲಕ್ಕೆ ಸಿಗುತ್ತೆ ಅಂತ ಒಳ್ಳೇದಂತ ನೋಡಿ. ಯುಟಿಲಿಟಿ ಕೂಡ ನಿಮಗೆ ಒಂದು ಸಫಿಷಿಯೆಂಟ್ ಅಂತ ಇದರಲ್ಲಿ ಸಿಗುತ್ತೆ. ಆರಾಮಾಗಿ ನೀವು ವಾಶ್ ಇಲ್ಲೇ ವಾಶ್ ಮಷೀನ್ ಆಯಿತು, ಹಾಗೆ ನಿಮ್ಮದು ಬಟ್ಟೆ ಒಗೆ ಮಷೀನ್ ಆಯಿತು, ಪ್ರತಿಯೊಂದು ನೀವು ಆರಾಮಾಗಿ ಇಟ್ಟು ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಯುಟಿಲಿಟಿಯಿಂದ ಒಳಗೆ ಬಂದರೆ ಮತ್ತು ಕಿಚನ್ ಬರ್ತೀರ ಸ್ನೇಹಿತರೆ. ಕಿಚನ್ದ ಹೊರಗೆ ಬಂದರೆ ಮತ್ತು ನೀವು ಲಿವಿಂಗ್ ಬರ್ತೀರಾ. ಲಿವಿಂಗಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಒಂದು ಪ್ಯಾಸೇಜ್ ಕಾಣುತ್ತೆ. ಬಟ್ ಪ್ಯಾಸೇಜ್ ಕಾಣೋ ಮುಂಚೆ ಇನ್ನೊಂದು ನಿಮಗೆ ಗ್ಲಾಸ್ ಡೋರ್ ಕಾಣುತ್ತೆ. ನೀವು ಎಂಟರ್ ಮಾಡಿದರೆ ಬಂದು ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲಿ ಸಿಗ್ತೀರಾ. ಕಾಮನ್ ಟಾಯ್ಲೆಟ್ ಬಾತ್ರೂಮಲ್ಲಿ ಬಂದು ನಿಂತ್ಕೊತೀರಾ. ಹಾಗೆ ನಿಮಗೆ ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಮುಂಚೆನೇ ನಿಮಗೊಂದು ಸಿಂಕ್ ಕೂಡ ಇದರಲ್ಲಿ ಬಂದು ಇದರಲ್ಲಿ ಸಿಗುತ್ತೆ. ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಒಂದು ಆರೂವರೆ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ನಾಲ್ಕು ಫೀಟ್ ಸಿಗುತ್ತೆ ಅಂತ ಒಳ್ಳೆಯದಂತ ನಿಮಗೂ common attach toilet common toilet bathroom ಕೂಡ ನಿಮಗೆ ಒಂದು ಸಫಿಷಿಯೆಂಟ್ ಅಂತ ಸಿಗುತ್ತೆ ಈ ಪ್ಲ್ಯಾನಲ್ಲಿ. ಅದು ಟೋಟಲಾಗಿ ವಾಸ್ತು ಪ್ರಕಾರ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಮುಂದೆ ಹೊರಗೆ ಬಂದರೆ ನೀವು ಸೀದಾ ಬಂದು ಪ್ಯಾ ಮತ್ತು ಕಿಚನ್ ಇದು ಲಿವಿಂಗ್ ಬರ್ತೀರಾ ಸ್ನೇಹಿತರೆ. ಲಿವಿಂಗ್ ಮುಂದ್ಗಡೆ ನೋಡಿಬಿಟ್ರೆ ಒಂದು ಪ್ಯಾಸೇಜ್ ಕಾಣುತ್ತೆ. ಪ್ಯಾಸೇಜ್ ಒಳಗೆ ಬಂದು ನಿಂತ್ಕೊಂಡು ನೀವು ರೈಟ್ ತೊಗೊಂಡ್ರೆ ಒಂದು ಮಾಸ್ಟರ್ ಬೆಡ್ರೂಮ್ ಹೋಗ್ತೀರಾ ಸ್ನೇಹಿತರೆ. ಲೆಫ್ಟ್ ತೊಗೊಂಡ್ರೆ ನೀವು ಕಾಮನ್ ಬೆಡ್ರೂಮಲ್ಲಿ ಹೋಗ್ತೀರಾ. ನಾವು ಮಾಸ್ಟರ್ ಬೆಡ್ರೂಮ್ ಹೋಗೋಣ ಮೊದಲು. ಇದು ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಎಂಟ್ರಿ ಆಗ್ತೀರಾ ನೀವು. ಮಾಸ್ಟರ್ ಬೆಡ್ರೂಮ್ ಸೈಜ್ ಬಂದು ಹನ್ ಹತ್ತು ಫೀಟ್ ಎರಡು ಇಂಚ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹನ್ನೊಂದು ಫೀಟ್ ಸಿಗುತ್ತೆ. ನೋಡಿ, ಒಂದು ಸಫಿಷಿಯೆಂಟ್ ಅಂತ ಒಂದು ಒಳ್ಳೆದಂತ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಕೂಡ ಈ ಪ್ಲ್ಯಾನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ಕಾಣುತ್ತೆ ನಿಮಗೆ. ಒಳಗಡೆ ಬಂದರೆ ಡೋರ್ ತೆಗೆದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಅಂತ ನಿಂತ್ಕೊಂತೀರ. ಹನ್ನ ನಾಲ್ಕು ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಏಳು ಫೀಟ್ ಸಿಗುತ್ತೆ. ನೋಡಿ, ಅಂಥ ಒಂದು ನಿಮ್ಗೆ ಅಟ್ಯಾಚ್ ಟಾಯ್ಲೆಟ್ ಕೂಡ ಇದರಲ್ಲಿ ಪ್ಲ್ಯಾನಲ್ಲಿ ಸಿಗುತ್ತೆ. ಅದು ಟೋಟಲಾಗಿ ವಾಸ್ತು ಪ್ರಕಾರ. ನೋಡಿ ಸ್ನೇಹಿತರೆ, ಟಾಯ್ಲೆಟ್ ಬಾತ್ರೂಮ್ದು ಹೊರಗೆ ಬಂದರೆ ನೀವು ಮಾಸ್ಟರ್ ಬೆಡ್ರೂಮ್ ಬರ್ತೀರ. ಮಾಸ್ಟರ್ ಬೆಡ್ರೂಮ್ ಬಂದುಬಿಟ್ಟು ನೀವು ಹೊರಗಡೆ ನಿಂತು ನೀವು ಮತ್ತು ಸ ಒಂದು ಪ್ಯಾಸೇಜ್ ಬಂದು ನಿಂತ್ಕೊತೀರ. ಕಡೆಯಿಂದ ಡೋರ್ ಕಾಣುತ್ತೆ, ಅದೇ ನಿಮ್ಮದು ಕಾಮನ್ ಬೆಡ್ರೂಮದ್ದು. ಒಳಗಡೆ ಬಂದರೆ ನೀವು ಕಾಮನ್ ಬೆಡ್ರೂಮ್ ಆಗಿ ಬಂದು ನಿಂತ್ಕೊತೀರಾ. ಇದು ಟೆನ್ ಫೀಟ್ ನಿಮ್ಗೆ ಅಗಲ ಸಿಗುತ್ತೆ ಸ್ನೇಹಿತರೆ. ಉದ್ದಕ್ಕೆ ನಿಮಗೆ ಹನ್ನೊಂದು ಫೀಟ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗೆ ನಿಮ್ಮದು ಫುಲ್ಫಿಲ್ ನೀವು ಫರ್ನಿಚರ್ಸ್ ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು ಸ್ನೇಹಿತರೆ. ಆರಾಮಾಗಿ ಕಿಂಗ್ ಸೈಜ್ ಬೆಡ್ಡು ಮಾಡ್ಕೋಬೋದು, ವಾರ್ಡ್ರೂಬ್ಸ್ ಮಾಡಿಸೋದು, ಪ್ರತಿಯೊಂದು ನಿಮ್ದೇನು ರಿಕ್ವೈರ್ಮೆಂಟ್ ಇದೆ ಫರ್ನಿಚರಲ್ಲಿ ನೀವು ಆರಾಮಾಗಿ ಈ ಪ್ಲ್ಯಾನ್ ಒಳಗೆ ಮಾಡ್ಬೋದು ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಸೆಟಪ್ ಬ್ಯಾಕ್ ಕೂಡ ಇದರಲ್ಲಿ ನಾವು ಬಿಟ್ಟಿದ್ದೀವಿ. ಇಲ್ಲಿ ನೋಡಿರಿ, ಸೆಟಪ್ ಬ್ಯಾಕ್ ಹಿಂದ್ಗಡೆ ಮನೆಯ ಹಿಂದ್ಗಡೆ ಒಂದು ಫೀಟ್ ಎಂಟು ಇಂಚ್ ನಾವು ಬಿಟ್ಟು ಒಂದು ಫೀಟ್ ಆರು ಇಂಚ್ ನಾವು ಇಲ್ಲಿ ಬಿಟ್ಟಿದ್ದೀವಿ ಸೆಟಪ್ ಬ್ಯಾಕ್. ಆಮೇಲೆ ಲೆಫ್ಟ್ ಒಂದರಲ್ಲಿ ನಾವು ನಿಮಗೆ ಮೂರು ಫೀಟ್ ಬಿಟ್ಟಿದ್ದೀವಿ. ಇನ್ನೊಂದು ಕಡೆ ನಾವು ಕಾಮನ್ ವಾಲ್ ತೊಗೊಂಡಿದ್ದೀವಿ ಸ್ನೇಹಿತರೆ. ಹಾಗಾಗಿ ನಿಮಗೊಂದು ಸಫಿಷಿಯೆಂಟ್ ಅಂತ ಒಂದು ವಾಸ್ತು ಪ್ರಕಾರ ಈ ಮನೆಯಲ್ಲಿ ಈ ಪ್ಲ್ಯಾನಲ್ಲಿ ಸಿಗ್ತಾ ಹೋಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ನೀವು ದೀಡ್ ಫೀಟ್ ನಾವು ಬಿಟ್ಟಿದ್ದೀವಿ. ಸಪೋಸ್ ಆಗಿ ನಿಮ್ಮದು ಬೆಡ್ರೂಮ್ಸ್ ಆಯಿತು, ಸ್ವಲ್ಪ ಸಣ್ಣದು ಬೇಕಾಯಿತು, ನೀವು ಎರಡು ಫೂಟು ಕೂಡ ಆರಾಮಾಗಿ ಇಲ್ಲಿ ಬಿಡ್ಬೋದು ಸ್ನೇಹಿತರೆ. ಹಾಗೆ ಒಂದು ಒನ್ ಆ್ಯಂಡ್ ಹಾಫ್ ಫೀಟ್ ಅಂದರೆ ನಿಮಗೆ ತುಂಬ ಒಳ್ಳೆಯದನ್ನು ನೀವು ಫ ಯೂಸ್ ಮಾಡ್ಕೋಬೋದು. ಡ್ರೈನೇಜ್ ಕಲೆಕ್ಷನ್ ಆಯಿತು, ವಾಟರ್ ಕಲೆಕ್ಷನ್ ಆಯಿತು, ನೀವು ಆರಾಮಾಗಿ ಮಾಡ್ಕೋಬೋದು ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಇದು ಇವತ್ತಿನ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ ಮಾಡಿದ್ದು, ಅದು ಪೂರ್ವ ಮುಖದಲ್ಲಿ. ಇದು ನಿಮಗೆ ಇಷ್ಟ ಲೈಕ್ ನಿಮಗೆ ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ನಾನು ಪ್ಲ್ಯಾನ್ಗಳನ್ನ ತರ್ತಾ ಇರ್ತೀನಿ. ಹಾಗೆ ನಿಮ್ಮ ರಿಲೇಟಿವ್ ಆಗಲಿ, ಫ್ರೆಂಡ್ಸ್ ಆಗಲಿ ಶೇರ್ ಮಾಡಿ, ಅವ್ರಿಗೂ ಫ್ಯೂಚರಲ್ಲಿ ಯೂಸ್ ಆಗ್ಬೋದು. ಇಲ್ಲ ಮನೆ ಕಟ್ತಾ ಇದ್ದರೆ ಅಂತ ಏನೋ ಮನೆ ಕಟ್ತಾ ಇದ್ದೀವಿ, ಒಂದು ಪ್ಲ್ಯಾನ್ ಬೇಕಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋಕ್ಕೆ ಹೇಳಿ, ಅವ್ರಿಗೂ ನಿಮಗೂ ಯೂಸ್ ಆಗುತ್ತೆ ಫ್ಯೂಚರಲ್ಲಿ. ನೋಡಿ ಸ್ನೇಹಿತರೆ, ಇದು ವಿಡಿಯೋ ಇಲ್ಲೇ ಮುಗಿಸೋಣ. ಮತ್ತೊಂದು ವಿಡಿಯೋಗೆ ಮತ್ತೆ ಜಲ್ದಿ ಮತ್ತೆ ಬೇಗ ಸಿಗೋಣ ಸ್ನೇಹಿತರೆ. Thank you so much.